ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಹಸುಗಳು ಅಂತೀವಿ ನಾವು, ಬ್ರೀಡ್ ಅಂತೀವಿ. ಸೊ ನಾನು ಬಹಳಷ್ಟು ಸಲ ಹೇಳ್ತಾ ಇರ್ತೀನಿ, ಹಸುಗಳು, ಕರುಗಳು, ಬ್ರೀಡು ಆಯ್ಕೆ ಮಾಡ್ಕೊಳ್ಳುವಾಗ ಹಸುಗಳನ್ನು ಕರೆಕ್ಟಾಗಿ ಪರೀಕ್ಷೆ ಮಾಡಿ ಹಸುಗಳು ತೊಗೋಬೇಕು ಅಂತ. ವಿಡಿಯೋ ಟೋಟಲ್ ನಮ್ಮಲ್ಲಿ ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಹಸುಗಳು ಅವೈಲೇಬಲ್ ಇರ್ತವೆ. ಬಟ್ ಭಾಳ ಮುಖ್ಯವಾಗಿ ನೀವು ಹಸುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಫಸ್ಟು ಗಮನ ಕೊಡಬೇಕು ಬ್ರೀಡು. ಬ್ರೀಡ್ ಬಗ್ಗೆ ಯಾರು ಗಮನ ಕೊಡಲ್ವೋ ನೋಡಿ, ನಿಸರ್ಗ ಡೈರಿ ಫಾರ್ಮಲ್ಲಿ ಎಷ್ಟೋ ಜನ ಪಂಜಾಬಿಗೆ ಹೋಗಿ ಹಸುಗಳಂಥದ್ದು ಫೇಲ್ ಆಗ್ತಾ ಏನು ಸಮಸ್ಯೆ ಅನುಭವಿಸ್ತಾ ಎಲ್ಲ ಮಾಡ್ತಾಯಿರ್ತಾರೆ. ನೋಡಿ, ನಮ್ಮಲ್ಲಿ ಹಸುಗಳು ಬಂದರೆ ಯಾವ ರೀತಿ ಇರ್ತವೆ ನೋಡಿ. ಈ ರೀತಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಕೋಬೇಕು. ಒಂದು 10-20 ಹಸುಗಳು ಕಟ್ಟಬೇಕು ಅಂತ ಆಸೆ ಇದ್ದರೆ ಮೊದಲನೇದಾಗಿ ನೀವು ಫಸ್ಟು ಹಸುಗಳನ್ನು ಹೊರಗಡೆ ಬಿಡುವಾಗ ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ನೋಡ್ಕೋಬೇಕು, ಇದು ಭಾಳ ಮುಖ್ಯ. ನೋಡಿ, ಹಸುಗಳು ಎಷ್ಟು ಹೆಲ್ತಿಯಾಗಿರ್ತಾವಂದರೆ, ಸೊ ನಾವು ಕಟ್ಟೋ ಹಸುಗಳು, ನಾವು ಕಟ್ಟೋ ಬ್ರೀಡು ನಮಗೆ ನಾಲೆಜ್ ಇರ್ಬೇಕು ಫಸ್ಟು. ಒಳ್ಳೆ ಹಸುಗಳು ನೋಡಿ, ಯಾವುದ್ಯಾವುದು ಹಸುಗಳು ತೊಗೊಳೋದಕ್ಕಿಂತ ಫಾರ್ಮಿಂಗಲ್ಲಿ ಬಹಳ ಮುಖ್ಯವಾಗಿ ಕ್ವಾಲಿಟಿ ಹಸುಗಳು, ಕ್ವಾಲಿಟಿ ಹಸುಗಳನ್ನ ಕನ್ಸಿಡರ್ ಮಾಡಬೇಕು. ನೋಡಿ ಹೇಗಿದ್ದಾವೆ ನಮ್ಮಲ್ಲಿ ಆಲ್ಮೋಸ್ಟು ಹಸುಗಳು ನೀವು ನೋಡಿದ್ದೀರಾ. ಒಂದು ಹಸು 50,000ಕ್ಕೆ ಇಲ್ಲ ಬ್ರದರ್, 50,000ಕ್ಕೆ ಹಸುಗಳು ನಮ್ಮಲ್ಲಿ ಸಿಗಲ್ಲ. ಯಾವ ಥರ ಹಸುಗಳು ಇದಾವಂದರೆ ನೋಡಿ, ಹೈ ಕ್ವಾಲಿಟಿ ಹಸುಗಳು ನಮ್ಮಲ್ಲಿ. ಇದು ನೋಡಿ, ಇನ್ನೂ ಹಲ್ಲು ಮಾಡಿಲ್ಲ ಪಡ್ಡೆ ಇದು. ಇನ್ನೂ 1.5 ತಿಂಗಳು ಟೈಮ್ ಇದೆ, ಇನ್ನೂ ಹಲ್ಲು ಮಾಡಿಲ್ಲ ಪಡ್ಡೆ ಇದು. ಇನ್ನೂ ಮಿಲ್ಕ್ ಟೇತು ನೋಡಿ, ABS ಸ್ಟ್ರೈಕರು, ABS ಸೆಲೆಕ್ಟರು, ವರ್ಲ್ಡ್ ವೈಡು, ಡೆನ್ಮಾರ್ಕ್. ನೋಡಿ, ಒಂದಕ್ಕಿಂತ ಟಾಪ್ ಹಸುಗಳು ಅವೈಲೇಬಲ್ ಎನಿ ಟೈಮ್ ಇರ್ತವೆ. ನಿಮ್ಮ ಒಂದು ಆಸೆ ತಕ್ಕಂಗೆ, ಆಸೆ ಅನ್ನೋದಕ್ಕಿಂತನೂ ಕ್ವಾಲಿಟಿ, ಕ್ವಾಲಿಟಿ ಇದ್ದಾಗ ಹಸುಗಳು ನಿಮ್ಮಲ್ಲಿ ಆಟೋಮೆಟಿಕ್ ಮಿಲ್ಕಿಂಗ್ ಬಂದೇ ಬರುತ್ತೆ. ನೋಡಿ, ಹೆಲ್ತಿ ಹೀಗಿರ್ಬೇಕು ಹಸುಗಳು. ಹಸುಗಳು ನೋಡಿ, ನಮ್ಮಲ್ಲಿ ಬಂದಿದ್ದ ಮೊದಲನೇ ದಿನ ಹೆಂಗಿತ್ತು, ಹೀಗೆ ಹೆಂಗಿತ್ತು ನೋಡಿ. ನೋಡಿ, ಹೆಲ್ತು ಭಾಳ ಮುಖ್ಯ. ಹಸುಗಳು ನಾವು ಫಸ್ಟ್ ಏನು ಮಾಡ್ತೀವಿ ಅಂದರೆ ಹಸುಗಳ ಬಾಟಮ್ ನೋಡ್ತೀವಿ. ನೋಡಿ ಇಲ್ಲಿ ನೋಡಿ, ಕುಣಿತಾರೆ ಅಷ್ಟೇ ಇಲ್ಲಿ ನೋಡಿ. ಹಸುಗಳ ಹೆಲ್ತ್ ಬಗ್ಗೆ ಗಮನ ಕೊಡಿ. ಹಸುಗಳ ಹೆಲ್ತ್ ಬಗ್ಗೆ ಯಾರು ಗಮನ ಕೊಡಲ್ವೋ ಅವರು ಫೇಲೆ. ನೋಡಿ, ನಮ್ಮಲ್ಲಿ ಯಾವ ಪ್ರತಿಯೊಂದು ಹಸುಗಳು ವೀಡಿಯೋ ಮಾಡ್ತಾ ಇರ್ತೀನಿ. ಈ ರೀತಿ ಹೆಲ್ದಿ ಆಗಿರ್ಬೇಕು ಹಸುಗಳು. ಹೆಲ್ದಿ ಆಗಿದ್ದಾಗ ನಿಮಗೆ ರಿಸಲ್ಟ್ ಆಟೋಮೆಟಿಕ್ಲಿ ಬರುತ್ತೆ. ಹಸುನೇ ಹೆಲ್ದಿ ಇಲ್ಲ ಅಂದಾಗ ನಮಗೆ ಟೋಟಲ್ ಕ್ವಾಲಿಟಿ ಕೊಡಲ್ಲ. ನೋಡಿ ಹೀಗೆ ನಮ್ಮಲ್ಲಿ ಪ್ರತಿಯೊಂದು ಹಸುಗಳು ನಿಮ್ಮ ಒಂದು ಕ್ವಾಲಿಟಿನ ಚೆಕ್ ಮಾಡ್ತೀವಿ, ಬ್ರೀಡ್ನ ಚೆಕ್ ಮಾಡ್ತೀವಿ. ಬ್ರೀಡ್ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಆದರೆ ಏನದು, ಬ್ರೀಡ್ ಬಗ್ಗೆ ಕಾನ್ಫಿಡೆನ್ಸ್ ಆದರೆ ಮತ್ತೆ ತೊಗೊಳ್ಳೋದು. ನೋಡಿ ಇಲ್ಲಿ ಡೆನ್ಮಾರ್ಕು 32 ಲೀಟ್ರ್ ಕೊಟ್ಟಿದೆ, ಈ ಸಲ 35 ದಾಟುತ್ತೆ. ನೋಡಿ ಹೇಗಿದೆ ಕ್ವಾಲಿಟಿ ನೋಡ್ತಾ ಹೋಗಿ. ಎಲ್ಲ 10-12 ದಿನದ್ದು. ಹೈ ರೀಸ್ಟ್ ಎಷ್ಟು ಸರ್? ಹೈ ರೀಸ್ಟ್ ನಿಮ್ಗೆ ಗೊತ್ತಾಗಿಲ್ಲ ಏನಂತ ಇನ್ನೊಂದ್ಸಲ ಕಾಮೆಂಟ್ ಕಳಿಸಿ. ನೋಡಿ ಹೇಗಿದೆ ತಳಿಗಳು.
ತಳಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಸ್ನೇಹಿತರೆ, ಉತ್ತಮವಾದ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. Nisarga dairy farm ಪ್ರತಿದಿನವೂ ನಿಮಗೆ ನೋಡ್ತಾ ಇರುತ್ತೆ. ಒಳ್ಳೆ ಹಸುಗಳು ಕೊಡೋದ್ರ ಜೊತೆಗೆ, ಒಳ್ಳೆ ಬ್ರೀಡ್ ಕೊಡೋದ್ರ ಜೊತೆಗೆ ಮಾಹಿತಿ, ಎಕ್ಸ್ಪೀರಿಯನ್ಸು ಪ್ರತಿಯೊಬ್ಬರಿಗೂ ಶೇರ್ ಮಾಡ್ತಾ ಇರ್ತೀವಿ. ನೋಡಿ ಹೇಗಿದೆ ತಳಿಗಳ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಒಂದು ದಿನ ಇರೋ ಹಸು ಮಾರನೇ ದಿನ ಇರಲ್ಲ. ಭಾಳ ಜನ ಹೇಳ್ತಾ ಇರ್ತಾರೆ ಹಸುಗಳು ಕೊಡಿ ಅಂತ. ನೋಡಿ, ಇದು 1,65,000, ಇದು 1,85,000, ಇದು ನೋಡಿ 1,55,000, ಇದು 1,65,000, ಇಲ್ಲಿ ನೋಡಿ 1,90,000. ಡೆನ್ಮಾರ್ಕು 1,90,000. 32 ಲೀಟರ್ ಕೊಟ್ಟಿದೆ. ಈ ಸಲ 35 ದಾಟಬೇಕಿದು. ಫಸ್ಟ್ ಲ್ಯಾಕ್ಟೇಷನ್ ಇದೆ, ಇನ್ನೂ ಹಲ್ ಮಾಡಿಲ್ಲ ಪಡ್ಡೆ. 1,65,000. ಕ್ವಾಲಿಟಿಗೆ ಕಾಂಪ್ರಮೈಸ್ ಇಲ್ಲ ಸ್ನೇಹಿತರೆ. ಎರಡು ಹಸು ತೊಗೊಳೋದಕ್ಕೆ ಒಂದು ಹಸು ತೊಗೊಳ್ಳಿ ಸರ್. ಐಶೇರ್ ಹಸು, ಐಶೇರ್ ಬರ್ತವೆ ಈ ಸಲ ಇಲ್ಲ ಹಸು, ಬಂದಾಗ ಅಪ್ಡೇಟ್ ಮಾಡ್ತೀನಿ. ನೋಡಿ ಹೇಗಿದೆ ತಳಿಗಳು. ತಳಿಗಳ ಬಗ್ಗೆ ಗಮನ ಕೊಡಿ ಸ್ನೇಹಿತರೆ. ಯಾವುದ್ಯಾವುದು ಸಂತೆ ನೋಡಿ, ಹೆಲ್ತ್ ಹಿಂಗಿರಬೇಕು. ಅದಕ್ಕೆ Nisarga dairy farm feed ಹಾಕಿ ಅನ್ನೋದು. ಹಸುಗಳು ಹೆಲ್ತ್ ಚೆನ್ನಾಗಿದ್ದಾಗ ಅದಕ್ಕೆ ನಿಮ್ಗೆ ಯಾವ ಥರದ ಮಿನರಲ್ ಮಿಕ್ಸರ್ ಅದು ಇದು ಅವಶ್ಯಕತೆ ಎಲ್ಲ ಫೀಡಲ್ಲೇ ಬಂದುಬಿಡುತ್ತೆ ನಮ್ಮದು. ನೋಡಿ ಇಲ್ಲಿ ಮಿಕ್ಸ್ ಮಾಡಿದ್ದೀವಿ. ಇದರಲ್ಲಿ ಸೈಲೇಜ್ ಇದೆ, ಒಣೆ ಹುಲ್ಲಿದೆ, ನಮ್ಮ ಫೀಡ್ ಇದೆ. ಹಸುಗಳು ಚೆನ್ನಾಗಿ ತಿಂದು ಹೆಲ್ದಿಯಾಗಿರ್ತವೆ. ನೋಡಿ ಹೇಗಿದಾವೆ ನೋಡಿ ಹಸುಗಳು. ಆ ಕುಣಿಯೋದು ನೋಡಿ, ಆ ಇದು ಮಾಡೋದು ನೋಡಿ. ಫೀಡ್ ನೋಡಿ ಸ್ನೇಹಿತರೆ, 40 kg bag 1200 ರೂಪಾಯಿ, 1200 ರೂಪಾಯಿ 40 kg bag. ಎನಿಮಲ್ನ ಯಾವತ್ತೂ ಹೆಲ್ದಿಯಾಗಿರಬೇಕು. ಯಾವುದ್ಯಾವುದು ಹಸುಗಳನ್ನು ನಾವು ಹಾಕ್ತೀವಿ, ಹೆಲ್ದಿ ಇರಲ್ಲ ಹಸುಗಳು. ಕ್ವಾಲಿಟಿ ಬೇಕು ಅಂದರೆ ಫೀಡ್ ಒಳ್ಳೆ ಉತ್ತಮವಾಗಿ ಹಾಕಿದ್ರೆ ರಿಸಲ್ಟ್ ಉತ್ತಮವಾಗಿ ಬರುತ್ತೆ. ಸೊ ಯಾವುದಾದ್ರು ಫೀಡ್ ಹಾಕ್ತೀನಿ ಮಾಡ್ತೀನಿ, ಈ ರೀತಿ ಕುಣಿಬೇಕು, ಈ ರೀತಿ ಜಿಗಿಬೇಕು ಆಗಲ್ಲ. ಎಲ್ಲರೂ ಇರೋದು ಫೀಡು. ಪಂಜಾಬಲ್ಲಿ ಏನು ಫೀಡ್ ಇದೆಯೋ ಅದೇ ರೀತಿ ಫೀಡನ್ನು ತಯಾರಿಸಿರೋದು. ನೋಡಿ ಹೇಗಿದೆ. ಇದರಲ್ಲಿ ಒಣೆ ಹುಲ್ಲಿದೆ, ಸೈಲೇಜ್ ಇದೆ ಮತ್ತು ಫೀಡ್ ಇದೆ, ಎಲ್ಲ ಇನ್ಕ್ಲೂಡಿಂಗ್ ಇದೆ ನೋಡಿ. ಎಲ್ಲ ಕಡೆಯೂ ಎಲ್ಲರಿಗೂ ಸಿಗುತ್ತೆ ಸರ್. ಕರು ಇಲ್ಲ, ಕರು ಇಲ್ಲ, ಒಂದು ಕರು ಅವೈಲೇಬಲ್ ಇದೆ, ಒಂದೇ ಒಂದು ಕರು ಅವೈಲೇಬಲ್ ಇದೆ. 65,000 ಒಂದು ಕರು ಇದೆ. ನೋಡಿ ಹಿಂಗೆ ಬ್ರೀಡು. ಏನಂತೀರ ಸ್ನೇಹಿತರೆ? ಬ್ರೀಡ್ ಬಗ್ಗೆ ಏನಂತ ಹೇಳ್ತೀರಾ ನೀವೇ ಕಾಮೆಂಟ್ ಮಾಡಬೇಕು. ಕ್ವಾಲಿಟಿ ಬಗ್ಗೆ ನಮ್ಮಲ್ಲಿ ಕಾಂಪ್ರಮೈಸ್ ಇಲ್ಲ. ನಮ್ಮಲ್ಲಿ ಪ್ರತಿದಿನವೂ ಹಸುಗಳು ಬರ್ತಾರೆ, ತೊಗೊಳ್ತಾರೆ, ಹೋಗ್ತಾ ಇರ್ತಾರೆ. ನಾವು ಕ್ವಾಲಿಟಿ ಕಾಂಪ್ರಮೈಸ್ ಮಾಡಲ್ಲ ಸ್ನೇಹಿತರೆ. ನೀವು ಈ ರೀತಿ ಹಸುಗಳನ್ನು ನೀವು ಎಲ್ಲಿ ಹೋದು ಹುಡುಕಿದ್ರು ನಿಮಗೆ ಈ ಕ್ವಾಲಿಟಿ ಸಿಗಲ್ಲ. ಯಾಕೆಂದರೆ ಇದು ಬಹಳ ದಿನದ ಪ್ರಯತ್ನ, ಬಹಳ ದಿನದಿಂದ ಪ್ರಯತ್ನ ಪಟ್ಟು ನೋಡಿ. ಒಬ್ಬರು ನಿನ್ನೆ ಉಡುಪಿಯವರು ಪಂಜಾಬಿ ಹೋಗಿದ್ರಂತೆ. ನನಗೆ ಫೋನ್ ಮಾಡಿದ್ರು, ಸರ್ ಜೊತೆ ಹೋಗೋಣ ಅಂತೇಳಿ. ಅವ್ರು ಹೋಗಿ ಪಾಪ ಹಸುಗಳು ತೊಗೊಂಡ್ರು, 9 ಹಸು ತೊಗೊಂಬಂದರು. ಅದು ಹಸುಗಳ ಆರೈಕೆ ಮಾಡೋಕ್ಲಾರ್ದೆ 4 ಹಸುಗಳು ಸತ್ತೋಗ್ಬಿಟ್ಟು. ನಾವು ಬಂದು ಈಗ ನೋಡಿದ್ರು, ನೋಡಿ ಸರ್ ನಿಮ್ಮಲ್ಲಿ ಹಸುಗಳು ಎಷ್ಟು ಚೆನ್ನಾಗಿದ್ದಾವೆ, ನಮ್ದು ಹಿಂಗಾಗ್ಬಿಡ್ತು ಅಂದರೆ. ಪಂಜಾಬಿ ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಹಸು ಪಂಜಾಬಿಂದ ತರೋದು ಭಾಳ ಮುಖ್ಯ. ಖರೀದಿ ಯಾರು ಬೇಕಾದ್ರೂ ಮಾಡಿಬಿಡ್ತಾರೆ, ಬಟ್ ಅದನ್ನು ತಲುಪೋದಿದೆಯಲ್ಲ ಅದು ಭಾಳ ಮುಖ್ಯ. ತೋರಿಸಿ ಸರ್ ಕರು. ಏ ಏನ वो बछड़ी लेके आ, बछड़ी बछड़ी ಬಚ್ಚಡಿಗೂ ಖೋಲ್ಕೆ, ಬಚ್ಚಡಿಗೂ ಖೋಲ್ಕೆ ಲೇಕ. ಕರು ತೋರಿಸಿ ನೋಡಿ. ಹಾಂ, ಛೋಟಿ ವಾಲಿ ಹೂ ಕಡೆಯನ ಕರು ತೋರಿಸಿ ನೋಡಿ. ನೋಡಿ, ಇದೇ ರೀತಿ ಬ್ರೀಡಿಂಗು ಇದು. ಈಗ ಕರು ಹಾಕೋ ಲೆವೆಲಿಗಿದೆ. ಇನ್ನೊಂದು 2-3 ಗಂಟೆಲಿ ಕರು ಹಾಕ್ಬೋದು ಇದು. ಹಿಂಗಿದೆ. ಹಾಂ, ನೈ ಓ ಓ ಓ ಅಲ್ಲಿ. ಹಾಂ, ಓ ನೋಡಿ ಹೆಂಗಿದೆ ಹಸುಗಳು. ತಿಂದು ಹೆಲ್ತಿಯಾಗಿ ಹಿಂಗಿರಬೇಕು ಹಸುಗಳು. ನೋಡಿ, ಆರಾಮಾಗಿ ಓಡಾಡ್ಕೊಂಡಿದ್ದಾವೆ. ಒಂದು ಫಾರ್ಮಿಂಗ್ ಮಾಡ್ಬೇಕಂದ್ರೆ ಈಗ ಸಿಂಪಲ್ ಅಲ್ಲ ಸ್ನೇಹಿತರೆ. ಅದಕ್ಕೆ ಬೇಕಾಗಿರುವಂಥ ನಾರ್ಮಲ್ ನೋಡಿ ಹಿಂಗೆ ಕರು ಹೆಂಗಿದೆ ನೋಡಿ. ಕರು ನೋಡಿ ಹೇಗೆ ಕರು ಇದೆ. ತೊಗೊಂಡೋಗ್ಬೇಕು, ಸೆಮೆನ್ ಹಾಕೋಬೇಕಷ್ಟೇ. ಈಗ 65,000. ABS striker ಕರು ಇದು. ನೋಡಿ ಹೇಗಿದೆ. ತೊಗೊಂಡು ಹೋಗ್ಬೇಕು, ಸೆಮೆನ್ ಹಾಕೋಬೇಕು. ನೋಡಿ ಹೇಗಿದ್ದಾವೆ ಹಸುಗಳ ಬಗ್ಗೆ ಏನಂತೀರಾ ನೀವೇ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿ. ನಮ್ಮಲ್ಲಿ ಏನು ಅವೈಲೇಬಲ್ ಸಿಗ್ತವೆ ನೋಡ್ತಾ ಇದ್ದೀರಾ. ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡ್ತಾ ಬನ್ನಿ. ಹಸುಗಳು ಶಿವಮೊಗ್ಗದಲ್ಲಿ ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇರ್ತವೆ. ನೋಡಿ, ಒಂದು ಸಲ ಹೇಳ್ತೀನಿ ನಾನು, ತೋರಿಸಿದ್ನಲ್ಲ ಕರು, ನೋಡಿ ಇಲ್ಲಿ ಕಾಣ್ತಾ ಇದೆ. ಒಂದು ಮಾತು ಹೇಳ್ತೀನಿ, ಎಲ್ಲೂ ಹಸುಗಳು ತೊಗೊಳೋದಕ್ಕಿಂತ ಮುಂಚೆ ಒಂದು ಫಾರ್ಮ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಅಲ್ಲಿ ಇಲ್ಲಿ ಸಂತೆಗೆ ಹಸು ತೊಗೊಳ್ತೀರಾ. ಹಾಯ್ ಸರ್, ನಮ್ಮ ಊರು ಸರ್, 40,000ಕ್ಕೆ ಕೊಡಿ ಸರ್ ಕರು. ಇಲ್ಲ, 40,000 ಕೊಡಲ್ಲ. ನೋಡಿ ಹೇಗಿದೆ ನೋಡಿ ಇಲ್ಲಿ ಕುಣಿಯೋ ಸ್ಟೈಲ್ ನೋಡಿ ಈಗ. ನೋಡಿ ಹೇಗೆ ಹೆಂಗೆ ಕುಣಿಯತ್ತೆ ನೋಡಿ ಈಗ. ನೋಡಿ ಸ್ನೇಹಿತರೆ, ಒಳ್ಳೆ ಕರುನ ಸಾಕೋದು, ಹಾಲು ಕೊಟ್ಟು ಮಾಡಿ ಮೇಂಟೈನ್ ಮಾಡಿ ಭಾಳ ಕಷ್ಟಪಟ್ಟು ಕರೋದು. ಕರು ಅಷ್ಟು ಈಸಿಯಲ್ಲಿ ಸಿಗಲ್ಲ, ಕರು ತರೋದು ಅಷ್ಟೇ ಕಷ್ಟ ಇದೆ. ಏಯ್ ನೋಡಿ ಮಗಳೇ, ನೋಡಿ ಹಿಂಗೆ ನೋಡಿ ಇಲ್ಲಿ ನೋಡಿ. ಇದು ಫೀಡು, ಉತ್ತಮವಾದ ಫೀಡು, ಉತ್ತಮವಾದ ಆಹಾರ ಪದ್ಧತಿ ಇದ್ದ ಕರುಗಳು ಹಿಂಗೆ ಬೆಳೀತವೆ. ಏನಂತೀರ ಸ್ನೇಹಿತರೆ, ಕಾಮೆಂಟಲ್ಲಿ ಕಳಿಸಿ. ಬ್ರೀಡ್ ಬಗ್ಗೆ, Nisarga dairy farm breed ಬಗ್ಗೆ ಏನಂತೀರಾ? 65,000 ಅದು ಹೋಗಿ 50,000 ತೊಗೊಂಡೋಗಿ ಕರು. 55,000 ಕೊಡ್ತೀನಿ, ತೊಗೊಳ್ಳಿ. ನೋಡಿ ಹೇಗಿದೆ ಹಸು. ಹಸುಗಳು ಕರುಗಳು ಲೈವಲ್ಲಿರ್ತವೆ. ನಂಬರ್ ಅವೈಲೇಬಲ್ ಇದೆ, ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. Nisarga dairy farm ಅಂತ ಸರ್ಚ್ ಮಾಡಿ ನಂಬರ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಹಸುಗಳನ್ನು, ಒಳ್ಳೆಯ ಹಸುಗಳನ್ನು ಸಾಕಿ, ಬ್ರೀಡ್ ಸಾಕಿ, ಉತ್ತಮವಾದ ಉತ್ತಮವಾದ ಆದಾಯ ಗಳಿಸಿ ಸ್ನೇಹಿತರೆ. ಧನ್ಯವಾದಗಳು.